ಓಕೆ ಸ್ನೇಹಿತರೆ, ಎಲ್ರಿಗೂ ವಾರಕ್ಕೊಂದು ವಿಚಾರ ಸತ್ಸಂಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಸಂಖ್ಯಾಶಾಸ್ತ್ರ, ಅದರ ಒಳ ರಹಸ್ಯಗಳು, ನಷ್ಟ ಲಾಭ ನಷ್ಟಗಳು. ಸೊ ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸೊ ಪ್ರತಿ ನಮ್ಮ ಭಾರತದಲ್ಲಿ ಮೂಲವಾಗಿ ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ವಾಸ್ತುಶಾಸ್ತ್ರ ಈ ಮೂರು ತ್ರಿಮೂರ್ತಿಗಳ ಹಾಗೆ ಕೆಲಸ ಮಾಡ್ತವೆ. ಇವು ಎಲ್ಲರನ್ನೂ ಮನೆ ಮನೆಗಳೆಲ್ಲ ಆವರಿಸ್ಕೊಂಬಿಟ್ಟಿದೆ. ಸೊ ಆದ್ದರಿಂದ ಅದರದ್ದು ಮೂಲ ಸ್ವಲ್ಪ ನಮಗೆ ತಿಳ್ಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ. ನೀವು ಯಾವುದೇ ವಿಚಾರವನ್ನು ಆಳವಾಗಿ ಅಧ್ಯಯನ ಮಾಡಬೇಕಾದ್ರೆ 6 ಆಯಾಮಗಳು. ಆಯಾಮಗಳು ಅಂದರೆ ಮೇಲೆ ಕೆಳಗಡೆ, ಅಕ್ಕಪಕ್ಕ, ಹಿಂದೆ ಮುಂದೆ, ಇದನ್ನು ಆಯಾಮಗಳು ಅಂತ ಕರೀತಾರೆ. ಸ್ತರಗಳು ಅಂದರೆ ಕೆಳಗಡೆಯಿಂದ ಮೇಲ್ಗಡೆ, ಸ್ಟೆಪ್ ಬೈ ಸ್ಟೆಪ್ ಈ ರೀತಿ. ಮಜಲುಗಳು ಅಂದರೆ ಈ ರೀತಿ ಪೂರ್ತಿ 360 ಡಿಗ್ರಿ ಅಂದರೆ ಸುತ್ತಳತೆ. ಸೊ 6 ಆಯಾಮಗಳು, ಮಜಲುಗಳು ಮತ್ತು ಸ್ತರಗಳು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ವಿಷಯವನ್ನು ಅಥವಾ ಯಾವುದೇ ಕಲೆಗಳನ್ನು, ವಿದ್ಯೆಗಳನ್ನು ನಾವು ಆಳವಾಗಿ ಕಲಿತೀರಿ, ಅಧ್ಯಯನ ಮಾಡ್ತೀರಿ ಅಂದರೆ ಇವೆಲ್ಲವೂ ಕೂಡ ಮೂಲವಾಗಿರ್ತವೆ. 6 ಆಯಾಮಗಳು, 10 ಸ್ತರಗಳು, 10 ಅಥವಾ 12 ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. ಸೊ 360 ಡಿಗ್ರಿ ಈ ರೀತಿ ಸುತ್ತಳತೆಯಲ್ಲಿ ಅದಕ್ಕೆ ಮಜಲುಗಳು ಅಂತ ಕರೀತಾರೆ. ಇದೆಲ್ಲದರ ಜೊತೆಗೆ ಅದರದ ಆಳ, ಅಗಲ, ಉದ್ದ, ಎತ್ತರ, ತೂಕ, ಗಾತ್ರ, ಘನತ್ವ ಇದಿಷ್ಟನ್ನು ಸೇರಿ ನಾವು ಅಧ್ಯಯನ ಮಾಡಿದಾಗ ಆ ವಿಚಾರದ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಯೋಗ್ಯತೆ, ಅರ್ಹತೆಯನ್ನು ಹೊಂದಿರ್ತೀವಿ. ಸೊ ಆದ್ದರಿಂದ ಎಲ್ಲವನ್ನೂ ಆ ರೀತಿ ಮಾಡೋಕ್ಕಾಗದಿದ್ರು ಕೂಡ ನಮ್ಮ ನಮ್ಮ ವೃತ್ತಿ ನಾವು ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ಅದರಲ್ಲೂ ಕೂಡ ನಾವು ಈ ರೀತಿ ಮಾಡ್ಕೊಳ್ಬೇಕು. ಯಾರಿಗೆ ಇದರಲ್ಲಿ ಒಂದು ಮಿಸ್ ಆದರೂ ಕೂಡ ಅದು ಸಂಪೂರ್ಣವಾಗಿ ನಿಮಗೆ ದಕ್ಕೋದಿಲ್ಲ, ಅಂದರೆ ಸಂಪೂರ್ಣವಾಗಿ ಹೊಲಿಯೋದಿಲ್ಲ. ಅದಕ್ಕೋಸ್ಕರ ಆಯಾಮಗಳು, ಸ್ತರಗಳು, ಮಜಲುಗಳು ಮತ್ತು ಈ ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಳ್ಬೋದು. ಆದ್ದರಿಂದ ಈ ಸಂಖ್ಯಾಶಾಸ್ತ್ರ ಅಂದರೆ ಏನು, ಇಂಗ್ಲೀಷಲ್ಲಿ ಅದನ್ನು ನ್ಯೂಮರಾಲಜಿ ಅಂತ ಕರೀತಾರೆ. ನ್ಯೂಮರಾಲಜಿ, ನೇಮಾಲಜಿ ಅಂದರೆ ಸಂಖ್ಯೆಗಳ ಒಂದು ವಿಜ್ಞಾನ ಅಂತ ಬೇಕಾದರೂ ಇದನ್ನು ನೀವು ತಿಳ್ಕೊಳ್ಬೋದು, ಕರ್ಕೊಳ್ಬೋದು. ಜ್ಯೋತಿಷ್ಯ ವಿಜ್ಞಾನ, ಸಂಖ್ಯಾ ವಿಜ್ಞಾನ ಮತ್ತು ವಾಸ್ತು ವಿಜ್ಞಾನ ಅಂತ ಕೂಡ ಇದನ್ನು ಕರಿಬೋದು. ಕೆಲವರು ವಾಸ್ತು ತಜ್ಞರು ಅಂತ ಹಾಕ್ಕೊಂಡಿರ್ತಾರೆ, ಆದರೆ ವಾಸ್ತು ವಿಜ್ಞಾನದ ಬಗ್ಗೆ ಅವ್ರಿಗೆ ತಿಳ್ಕೊಂಡಿಲ್ಲ. ಬೇಸಿಕ್ ವಾಸ್ತು ಗೊತ್ತಿರುತ್ತೆ. ಸೊ ಈಶಾನ್ಯ ಮೂಲೆ, ಆಗ್ನೇಯ, ನೈಋತ್ಯ, ವಾಯುವ್ಯ. ಆಗ್ನೇಯದಲ್ಲಿ ಅಡುಗೆ ಮನೆ ಇರಬೇಕು, ನೈಋತ್ಯದಲ್ಲಿ ಬೆಡ್ರೂಮ್ ಇರಬೇಕು, ಈ ಥರದ್ದೆಲ್ಲ ಕೇಳಿ ತಿಳ್ಕೊಳ್ತಾರೆ. ಅದು ಎಲ್ಲರಿಗೂ ಗೊತ್ತು. ಇವಾಗೆಲ್ಲ ಗೂಗಲ್ ಏನದು ನಮಗೆ ಡೈರಿ ಡಿಕ್ಷನರಿ ಥರ ಗೂಗಲ್ ಕೆಲಸ ಮಾಡುತ್ತೆ, ಯೂಟ್ಯೂಬು ಫೇಸ್ಬುಕ್ ಎಲ್ಲರೂ ಗೊತ್ತಾಗ್ಬಿಡುತ್ತೆ. ಆದ್ದರಿಂದ ಅದನ್ನು ಮೀರಿ ಇನ್ನೂ ಒಂದು ನಮಗೆ ಗೊತ್ತಿಲ್ಲದಿರೋವಂಥದ್ದನ್ನು ತಿಳ್ಕೊಳ್ಳೋವಂಥದ್ದೇನಿದೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸಿದಾಗ ಅದು ಹೆಚ್ಚಾಗಿ ನಮಗೆ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ. ಇವತ್ತು ಕೂಡ ನಿಮಗೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಹೋದ ವಾರ ತಿಳಿಸಿದ್ದೆ, ಈಗ ಸಂಖ್ಯಾಶಾಸ್ತ್ರದ ಬಗ್ಗೆ ಈ ವಾರ ತಿಳಿಸ್ತೀನಿ. ಏನು ಸಂಖ್ಯಾಶಾಸ್ತ್ರ ಅಂದರೆ, ಸಂಖ್ಯೆಗಳಿರೋದೇ 1ರಿಂದ 9, 1ರಿಂದ 9 ಸಂಖ್ಯೆಗಳು. ಅದಕ್ಕೆ 10 ಅಂತ ಬರೆದ್ರೆ, 1 ಬರೆದು 0 ಬರೆದ್ರೆ ಅದು 10, 100, 1000 ಈ ರೀತಿ ಬರ್ಕೊಳ್ಳೋದಕ್ಕೆ ಮಾತ್ರ 0 ನಮಗೆ ಉಪಯೋಗ ಬರ್ತದೆ ಹೊರತು ಸಂಖ್ಯೆಗಳಿರೋದು ಕೇವಲ 10. ಅದಕ್ಕೆ ಶೂನ್ಯದಿಂದ ಬೇಕಾದ್ರೂ ನಾವು ಲೆಕ್ಕ ಹಾಕ್ಕೊಂಡು 10 ಅಂತ ತಿಳ್ಕೊಳ್ಬೋದು. ಶೂನ್ಯ ಬಂದು 10, 100, 1000 ಈ ಥರ ಬರೆಯೋದಕ್ಕೆ. ಈ 9 ಸಂಖ್ಯೆಗಳು ಕೂಡ ಅತ್ಯದ್ಭುತವಾಗಿ ಒಂದೊಂದು ಸಂಖ್ಯೆಗಳು ಒಂದೊಂದು ಪ್ರಭಾವವನ್ನು ಬೀರುತ್ತೆ. ಅಂದರೆ ಒಬ್ಬ ಗಂಡ ಹೆಂಡತಿಗೆ ಮದುವೆ ಆಯಿತು, 10 ಮಕ್ಕಳಾಯಿತು, 9 ಜನ ಮಕ್ಕಳಾಯಿತು. 9 ಜನ ಮಕ್ಕಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ಸ್ವಭಾವಗಳಿರ್ತವೆ. ಎಲ್ಲ ಗಂಡು ಮಕ್ಕಳೇ ಅಂತ ತಿಳ್ಕೊಳ್ಳಿ ಅಥವಾ ಎಲ್ಲ ಹೆಣ್ಣು ಮಕ್ಕಳೇ ಅಂತ ತಿಳ್ಕೊಳ್ಳಿ. ಒಬ್ಬರು ಒಂದೇ ಥರ ಇನ್ನೊಬ್ರು ಕ್ಯಾರೆಕ್ಟರ್ ಯಾರ್ದಿರುತ್ತೆ? ಖಂಡಿತವಾಗ್ಲೂ ಇರೋದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ವಭಾವವನ್ನು, ಗುಣ ಸ್ವಭಾವವನ್ನು ಹೊಂದಿರ್ತಾರೆ. ಅದೇ ರೀತಿ ಈ 9 ಸಂಖ್ಯೆಗಳು ಕೂಡ ಒಂದೊಂದು ಗುಣ ಸ್ವಭಾವವನ್ನು ಹೊಂದಿರ್ತಾರೆ. 1 ಅಂತಂದರೆ ಏನು ಅಂದರೆ, ನಂಬರ್ 1 ಇದು ಸೂರ್ಯಗ್ರಹ, 2 ಅಂದರೆ ಚಂದ್ರಗ್ರಹ, 3 ಅಂದರೆ ಗುರುಗ್ರಹ, 4 ರಾಹುಗ್ರಹ, 5 ಬುಧಗ್ರಹ, 6 ಶುಕ್ರಗ್ರಹ, 7 ಕೇತುಗ್ರಹ, 8 ಶನಿಗ್ರಹ, 9 ಮಂಗಳಗ್ರಹ ಅಥವಾ ಕುಜಗ್ರಹ ಅಂತ ಕರೀತಾರೆ. ಈ ಇಷ್ಟೂ ಜನದ್ದು ಕೆಲಸಗಳು ಏನೇನು ಅಂತಂದರೆ, 1 ಅಂತಂದರೆ ರಾಜ ಅಂತ ಅಥವಾ ತಂದೆ ಅಂತ ಅವನನ್ನು ಕರಿಬಹುದು. ನೀವು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಆಡಳಿತಗಾರ, ಅಡ್ಮಿನಿಸ್ಟ್ರೇಷನ್. ಸೊ ಅವನಿಗೆ ಸ್ವಲ್ಪ ಸ್ವಲ್ಪ ಅಲ್ಲ, ಹೇರಳವಾಗಿ ರಾಜನ ಗುಣಗಳು ಹೆಚ್ಚಾಗಿರ್ತವೆ. ಇನ್ನು 2 ಅಂತಂದರೆ ಅದಕ್ಕೆ ತಾಯಿ ಅಂತ ಕರೀತಾರೆ, ಪ್ರೀತಿ ಅಂತ ಕರೀತಾರೆ, ಕ್ರಿಯೇಟಿವಿಟಿ, ಕಲೆಗೆ ಯಾರಿಗೆ ಕ್ರಿಯಾತ್ಮಕವಾದ ಆಲೋಚನೆಗಳು ಇರ್ತವೆ ಅಂಥವರಿಂದನೇ ನಾವಿವತ್ತು ಜಗತ್ತನ್ನು ನೋಡೋದಕ್ಕೆ ಬಯಸ್ತೀರಿ. ಇದೊಂದು ಪೇಪರ್ ವೈಟ್, ಇದು ಗೋಲ್ಡಲ್ಲಿ ಮಾಡೋರೆ, ಇದು ಗೋಲ್ಡ್ ಅಲ್ಲ ಇದು, ಬಟ್ ಗೋಲ್ಡ್ ಪ್ಲೇಟೆಡ್. ಸೊ ಈ ರೀತಿ ಮಾಡಬೇಕು ಅಂತಂದರೆ ಒಬ್ಬ ಕಲಾವಿದನಿಗೆ ಮಾತ್ರ ಸಾಧ್ಯ, ಅಂದರೆ ಕ್ರಿಯಾತ್ಮಕವಾಗಿ ಚಿಂತನೆ ಮಾಡೋರ್ಗೆ ಮಾತ್ರ ಸಾಧ್ಯ. ನೋಡೋದಕ್ಕೆ ಒರಿಜಿನಲ್ ಥರ ಇರುತ್ತೆ. ಒಂದು ವರ್ಷ ಗ್ಯಾರಂಟಿ ಕೊಟ್ಟವ್ರೆ, ಇದು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಇದು ಚಿನ್ನ ಅಲ್ಲ, ಯಾವುದು ಕಬ್ಬಣಕ್ಕೆ ಒಂದು ಗೋಲ್ಡ್ ಪ್ಲೇಟೆಡ್ ಮಾಡೋದು. ಎರಡು ಏನು ಮಾಡುತ್ತೆ ಅಂದರೆ ಕ್ರಿಯಾತ್ಮಕತೆ, ನಿಮಗೆ ಮಾನಸಿಕವಾಗಿ ಕಲ್ಪನಾ ಲೋಕ, ಭ್ರಮೆಯ ಲೋಕ ಅಥವಾ ಊಹೆಯನ್ನು ಹೆಚ್ಚುಗೊಳಿಸೋದಕ್ಕೆ ಇದು ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. 2.
ಸೊ ಅದನ್ನು ಪ್ರೀತಿ ಅಂತ ನಾವು ಕರ್ಕೊಳ್ಬೋದು, ತಾಯಿ ಅಂತ ಕರಿಬೋದು ಅಥವಾ ಕ್ರಿಯಾತ್ಮಕತೆ ಅಂತ ಕರಿಬೋದು. 3 ಅಂತಂದರೆ ಗುರುಗ್ರಹ, ಅಂದರೆ ಕಲೆಗಳಿಗೆ, ವಿದ್ಯೆಗಳಿಗೆ, ಜ್ಞಾನಕ್ಕೆ, ಧ್ಯಾನಕ್ಕೆ, ಮೌನಕ್ಕೆ ಅಧಿಪತಿ. ಸೊ ಈ ಮೂರರ ಸ್ವಭಾವ ಏನು ಅಂತಂದರೆ ಗುರುವಿನ ಸ್ವಭಾವ. ಸೊ 4 ಏನು ಅಂತಂದರೆ ಇದು ದೈವದ ಸಂಖ್ಯೆ ಅಂತ ಕರೀತಾರೆ. ಅಂದರೆ 4 ದೈವದ ಸಂಕೇತ. ರಾಹುಗ್ರಹ. ರಾಹು ಅಂತಂದರೆ ನೀವು ಸಮುದ್ರ ಮಂಥನದಲ್ಲಿ ರಾಕ್ಷಸರು ವಿಷವನ್ನು, ಅಮೃತವನ್ನು ಕುಡಿದು ಬಿಡ್ತಾರೆ, ವೇಷ ಬರ್ಸ್ಕೊಂಡು ಕುಡಿದ್ಬಿಟ್ಟಿರ್ತಾರೆ, ಅದು ಒಳಗಡೆ ಇಳಿದು ಬಿಟ್ಟಿರ್ತದೆ. ಅದು ಕೃಷ್ಣನಿಗೆ ಗೊತ್ತಾಗಿ ತಲೆ ಕಟ್ ಮಾಡಿಬಿಡ್ತಾನೆ. ತಲೆ ಕಟ್ ಮಾಡಿದಾಗ ಆ ತಲೆ ಭಾಗನ ರಾಹು ಅಂತಾರೆ, ಶರೀರದ ಭಾಗನ ಕೇತು ಅಂತ ಕರೀತಾರೆ. ಸೊ ಈಗ ವಿಷ ಕುಡಿದ್ಬಿಟ್ಟವನೆ, ಅಮೃತ ಕುಡಿದ್ಬಿಟ್ಟವನೆ, ಅವನು ಇವಾಗ ಅಮರ ಆಗ್ಬಿಟ್ಟವನೆ, ಚಿರಂಜೀವಿ ಆಗ್ಬಿಟ್ಟಿದ್ದಾನೆ, ಸಾಯೋದಿಲ್ಲ. ಬಟ್ ಆದರೂ ಕೂಡ ತಲೆ ತೆಗೆಸ್ಬಿಟ್ಟವನೆ, ಅವನಿಗೆ ಅದೊಂದು ಶಾಪ. ಈಗ ಅದ್ರ ಬಗ್ಗೆ ಹೇಳ್ತಾ ಹೋದರೆ ಬೇರೆ ರೂಟ್ ತಿರ್ಕೊಳ್ಳುತ್ತೆ. ಆದ್ರಿಂದ ರಾಹು ಅಂತಂದರೆ ರಿಯಲ್ ಆಗಿ ದೈವದ ಸಂಕೇತ ಅಂತ, ರಾಕ್ಷಸ ಅಂತ ಬೇಕಾದ್ರೂ ಕರ್ಕೊಳ್ಬಹುದು ನೀವು. 4ನೇ ತಾರೀಕು, 4ನೇ ಸಂಖ್ಯೆ, ಇದೆಲ್ಲ ಗುಣಗಳನ್ನು ಹೊಂದಿರುತ್ತೆ. ಇನ್ನು 5ನೇ ತಾರೀಕು ಬುದ್ಧಿವಂತ ಗ್ರಹ, ಬುದ್ಧಿಗಿರುವಂತಹ ಗ್ರಹ, ಇಂಟೆಲಿಜೆನ್ಸಿ, ಬ್ರಿಲಿಯನ್ಸಿ 5. ಈ 9 ಸಂಖ್ಯೆಗಳಲ್ಲಿ ಮಧ್ಯಮ ಪಾಂಡವ ಅರ್ಜುನ ಅಂತ ಕರೀತಾರೆ. ಇವನಿಗೊಂದು ವಿಶೇಷವಾದಂತಹ ಸತ್ವ ಇದೆ. ಧರ್ಮರಾಯನಿಗಿಂತ, ಭೀಮನಿಗಿಂತ, ನಕುಲ ಸಹದೇವನಿಗಿಂತ ಅರ್ಜುನನಿಗೆ ಮಹಾಭಾರತದಲ್ಲಿ ಹೆಚ್ಚಿನ ಆದ್ಯತೆ, ಮಾನ್ಯತೆ. ಎಲ್ಲರಿಗೂ ಶಕ್ತಿ ಇದೆ, ಆದರೆ ಐಡೆಂಟಿಫೈ ನೋಟೆಡ್ ಫಿಗರ್ ಯಾರು ಅಂತಂದರೆ ಅರ್ಜುನ. ಅದೇ ರೀತಿ 5 ಸಂಖ್ಯೆ ಬಹಳ ಆಕರ್ಷಣೆ, ಅಟ್ರಾಕ್ಷನ್. ಸೊ ಇದರಲ್ಲಿ ವ್ಯಾಪಾರ, ವ್ಯವಹಾರ, ವಿದ್ಯಾಭ್ಯಾಸ, ಸ್ನೇಹಿತರು ಇದೆಲ್ಲವೂ ಕೂಡ ಕೂಡಿರುತ್ತೆ. ಭೂಮಿ ಅಥವಾ ಜಮೀನು ಇದೆಲ್ಲವೂ ಕೂಡ ಬುಧಗ್ರಹ 5ನೇ ಸಂಖ್ಯೆಯಲ್ಲಿ ಕೂಡಿರುತ್ತೆ. ಇನ್ನು 6 ಅಂದರೆ ಶುಕ್ರ, ಲಕ್ಸುರಿ. ಏನೇನೆಲ್ಲ ನಮಗೆ ಸಿರಿ ಸಂಪತ್ತು ಅಂತಿದೆ, ಐಶ್ವರ್ಯ ಅಂತಿದೆ, ಇದೆಲ್ಲವೂ ಕೂಡ ನಮಗೆ ಒಂದು ನಿಮಿಷ. ಸೊ ಇದೆಲ್ಲವೂ ಕೂಡ ನಮಗೆ ಸಿರಿ ಸಂಪತ್ತನ್ನು ತೋರಿಸುತ್ತೆ. ಯಾವುದೋ ಒಂದು ದೊಡ್ಡ ಬಂಗ್ಲೆ, ಯಾವುದೋ ಒಂದು ದೊಡ್ಡ ಅಪಾರ್ಟ್ಮೆಂಟು, ದೊಡ್ಡ ವಿಲ್ಲ, ಸೊ ಲಕ್ಸುರಿ ಆದ ಏನದು ಇವಾಗ ಮಾಲ್ಗಳೆಲ್ಲ ಬಂದ್ಬಿಟ್ಟಿದೆ ಈ ಥರದ್ದು. ಇದೆಲ್ಲ ಏನೇನಿದೆಯೋ ಉಡುಗೆ ತೊಡುಗೆಗಳು, ಕಾಸ್ಟ್ಲಿ ಆಗಿರುವಂತಹ ವಸ್ತುಗಳಿರ್ಬೋದು, ಉಡುಗೆ ತೊಡುಗೆಗಳಿರ್ಬೋದು, ಇದೆಲ್ಲವೂ ಕೂಡ ಶುಕ್ರಗ್ರಹ ಅಂದರೆ 6. 7 ಅಂತಂದರೆ ಜ್ಞಾನ. ಜ್ಞಾನ ಅಂತಂದರೆ ನಮಗೆ ಕಲೆಗೆ, ಇದು ಕೂಡ ಕಲೆ ವಿದ್ಯೆಗಳಿಗೆ ಅಧಿಪತಿ. ಜ್ಞಾನ ಇದ್ದರೆ ತಾನೇ ಅವನ್ನೆಲ್ಲ ಕಲಿಯೋಕ್ಕೆ ಸಾಧ್ಯ ಆಗಿರೋದ್ರಿಂದ 5 ಬುದ್ಧಿ ಆದರೆ 7 ಬಂದು ಜ್ಞಾನ, ಅಲ್ಟಿಮೇಟ್ ಜ್ಞಾನ.
ಸೊ ರಾಹು ಅಂದರೆ ದೊಡ್ಡದಾಗಿರೋದು, ಕೇತು ಅಂದರೆ ಉದ್ದವಾಗಿರೋದು, ಬಹಳ ಉದ್ದವಾಗಿರೋದು. ದಾರದುಂಡೆ ಸುತ್ತಿಟ್ಟಿರ್ತಾರೆ. ಅದು ಬಿಡಿಸ್ತಾ ಹೋದರೆ ನಾವು ಸುಮಾರು 1 ಕಿಲೋಮೀಟ್ರು, 3 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಬಿಡಿಸ್ಕೊಂಡು ಹೋಗ್ಬೋದು. ಸೊ ಹಂಗಾಗಿ ಕೇತು ಅಂದರೆ ಸುತ್ತಿರುತ್ತೆ, ರಾಹು ಅಂದರೆ ಮರ, ಕೇತು ಅಂದರೆ ಬೇರು ಅಂತ ತಿಳ್ಕೊಳ್ಳಿ. ಇನ್ನು ಶನಿ 8, ನಿಷ್ಠಾವಂತ, ಹಾನೆಸ್ಟ್ ಯಾರಿರ್ತಾರೆ, ಸೊ ಈತನಿಗೆ ಧರ್ಮಾಧಿಕಾರಿ ಅಂತ ಕರೀತಾರೆ. ಸೊ ಆನೆಸ್ಟಾಗಿ ಇವನು ಯಾವುದೇ ರೀತಿ ಭೇದ ಭಾವವನ್ನು ಮಾಡೋದಿಲ್ಲ. ಪ್ರತಿಯೊಂದನ್ನು ಕೂಡ ಯಾರೇ ಆದರೂ ಸರಿನೇ, ಗುರು ತಪ್ಪು ಮಾಡಲಿ, ತಂದೆ ತಾಯಿ ತಪ್ಪು ಮಾಡಲಿ, ಅವ್ರಿಗೆ ಶಿಕ್ಷೆ ಉಂಟು. ಇವನ ಹತ್ರ ಧರ್ಮನಿಷ್ಠೆ ಅನ್ನೋದು ಅಧಿಕವಾಗಿರ್ತದೆ. ಅದಕ್ಕೋಸ್ಕರ ಶನಿಗ್ರಹನ 8ನೇ ಸಂಖ್ಯೆಗೆ ಹೋಲಿಸ್ತಾರೆ. ಇನ್ನು 9 ಅಂದರೆ ಮಂಗಳ ಗ್ರಹ. ಮಂಗಳ ಗ್ರಹ ಅಂದರೆ ಧೈರ್ಯ, ಸಾಹಸ, ಪರಾಕ್ರಮಿ. ಯಾರ್ಯಾರಿಗೆಲ್ಲ ಈ ರೀತಿ ಧೈರ್ಯ, ಸಾಹಸ, ಪರಾಕ್ರಮಿಗಳಿರ್ತದೆ, ಇವರು 9ನೇ ಸಂಖ್ಯೆಯ ಒಂದು ಗುಣವನ್ನು ಹೊಂದಿರ್ತಾರೆ. 9ನೇ ತಾರೀಕಲ್ಲಿ ಹುಟ್ಟಿರೋರ್ಗೆ ಮಾತ್ರ ಈ ರೀತಿ ಗುಣ, ಬೇರೆಯವ್ರಿಗಿಲ್ಲ ಅಂತ ತಿಳ್ಕೊಬೇಡಿ. ಈ ಎಲ್ಲ ಗುಣಗಳು ಎಲ್ಲರೊಳಗಡೆನೂ ಕೂಡ ನೋಡಬಹುದು. ಒಬ್ಬೊಬ್ಬರು ಒಂದೊಂದರಲ್ಲಿ ವಿಶೇಷತೆಯನ್ನು ಹೊಂದಿರ್ತಾರೆ. 9 ಅಂದರೆ ಮೂಲವಾಗಿ ಅದರ ಕೆಲಸ ಏನು ಅಂದರೆ ರಕ್ಷಣಾ, ರಕ್ಷಕ ಅಂತ ಕರೀತಾರೆ. ಆರಕ್ಷಕ ಠಾಣೆ, ಪೊಲೀಸ್ ಸ್ಟೇಷನ್ ಅಂತ ಏನು ಕರಿತೀರಿ, ಆರಕ್ಷಕರು ಅಂತಂದರೆ 9ನೇ ತಾರೀಕವರು ಮೂಲವಾಗಿ ಕಾಪಾಡೋ ಕೆಲಸ ಮಾಡಬೇಕು. ಈ ಇಷ್ಟೂ ಕೂಡ 9 ಸಂಖ್ಯೆಗಳು 9 ರೀತಿ ಕೆಲಸಗಳನ್ನು ಮಾಡ್ತಾರೆ. ಇದರಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ 1ನೇ ತಾರೀಕಿಂದ 31ನೇ ತಾರೀಕುವರೆಗೂ ಹುಟ್ಟಿರುವಂತಹ ದಿನಗಳು, ಅಂದರೆ ನಮಗೆ ಡೆಡ್ ಆ್ಯಂಡ್ ಡೇಟ್ ಬಂದು 31 ಅಷ್ಟೇ ಇರೋದು, ಅದರ ಮೇಲಿಲ್ಲ. ಕಡಿಮೆ ಅಂದರೆ 28 ಇದೆ. ಅದು 4 ವರ್ಷಕ್ಕೊಂದ್ಸಲ ಬರ್ತದೆ, 28, 29. ಸೊ ಈ ರೀತಿ 1ರಿಂದ 31ನೇ ತಾರೀಕುವರೆಗೂ ಯಾರ್ಯಾರು ಹುಟ್ಟಿರ್ತೀರ ಇವರೆಲ್ಲರೂ ಕೂಡ 1ರಿಂದ 9ನೇ ಸಂಖ್ಯೆ ಒಳಗಡೆನೇ ಹುಟ್ಟಿರ್ತೀರ. ಪ್ರತಿಯೊಬ್ಬ ಹುಟ್ಟಿರೋನಿಗೆ ಒಂದು ಜನ್ಮ ಸಂಖ್ಯೆ, ಇನ್ನೊಂದು ಭವಿಷ್ಯ ಸಂಖ್ಯೆ, ಬರ್ತ್ ನಂಬರ್, ಫ್ಯೂಚರ್ ನಂಬರ್ ಅಂತ ಕರೀತಾರೆ. ಅಂದರೆ ನಿಮ್ಮ ಡೇಟು, ತಿಂಗಳು, ವರ್ಷ ಎಲ್ಲವನ್ನ ಕೂಡಿದ್ರೆ ಒಂದು ಸಂಖ್ಯೆ ಬರ್ತದೆ, ಅದಕ್ಕೆ ಫ್ಯೂಚರ್ ನಂಬರ್ ಅಂತ ಕರೀತಾರೆ, ಬರ್ತ್ ನಂಬರ್ ಅಂತ ಕರೀತಾರೆ. ಸೊ ಡ್ರೈವಿಂಗ್ ನಂಬರ್ ಅಂತ ಕರೀತಾರೆ, ಕಂಡಕ್ಟರ್ ನಂಬರ್ ಅಂತ ಕರೀತಾರೆ. ಸೊ ಯಾವ್ದು ಬೇಕಾದ್ರೆ ಎಲ್ಲವೂ ಒಂದೇ ಕೂಡ. ಸೊ ಇದು ನಿಮ್ಮನ್ನು ನೀವು ಹುಟ್ಟಿರೋ ಸಂಖ್ಯೆಗೆ 3 ಲಕ್ಕಿ ನಂಬರ್, 3 ಅನ್ಲಕ್ಕಿ ನಂಬರ್, 3 neutral number ಅಂತ ಹೇಳ್ತಾರೆ ಸಂಖ್ಯಾಶಾಸ್ತ್ರದಲ್ಲಿ. ಈ ಲಕ್ಕಿ, ಅನ್ಲಕ್ಕಿ, ನ್ಯೂಟ್ರಲ್ ನಂಬರ್ನ ಲಕ್ಕಿ ನಂಬರ್ನ ಹೆಚ್ಚಾಗಿ Follow ಮಾಡಿದ್ರೆ ನೀವು ಬೆಳಿತೀರಾ, ಅನ್ಲಕ್ಕಿ ನಂಬರ್ Follow ಮಾಡಿದ್ರೆ ಅಳಿತೀರಾ, ಸೊ ನ್ಯೂಟ್ರಲ್ ನಂಬರ್ Follow ಮಾಡಿದ್ರೆ ನೀವು ಉಳಿತೀರಾ. ಈ 3 ಅದರಲ್ಲಿರುತ್ತೆ. ಆದರೆ ಅನ್ಲಕ್ಕಿ ನಂಬರ್ನ ಯಾರ್ಯಾರಿಗೆ ಕೆಲವರು ಬರ್ಕೊಟ್ಟಿರ್ತಾರೆ, ಆ ನಂಬರ್ ಹೇಳಿದ್ರೆ ಸಾಕು, ಆ ಡೇಟ್ ಇವತ್ತು 13ನೇ ತಾರೀಕು ಅಂದರೆ ಭಯ ಬೀಳ್ತಾರೆ, ಗಡ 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 ಅಂತ ನಡುಕ್ತಾರೆ. ಅವತ್ತೊಂದು ದಿವಸ ಅವ್ರು ಏನೂ ಕೆಲಸ ಮಾಡಲ್ಲ, ಈಚೆ ಹೋಗಲ್ಲ. ಸುಮಾರು ಜನ ಇಲ್ಲಿ ಬಂದವರು ಅನುಭವಗಳನ್ನು ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಹೆದರ್ಕೊಳ್ತಾರೆ. ಏನಕ್ಕೆ ಹೆದರ್ಕೊಂಡು ಸಾಯ್ತಾರೋ ಗೊತ್ತಿಲ್ಲ, ಹೇಳ್ದಂಥವ್ರು ಆ ರೀತಿ ಅವ್ರಿಗೆ ಎದುರಿಸ್ಬಿಟ್ಟಿರ್ತಾರೆ. ಆದ್ರಿಂದ 8ನೇ ತಾರೀಕು ಅಂದರೆ ಗಡ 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 ಅಂತ ನಡುಕ್ತಾನೆ, ನಡುಗೆ ಸತ್ತೋಗ್ಬಿಡ್ತಾನೆ.
ಸೊ ಇಲ್ಲಿ ಸಾಯುವಂಥದ್ದು ಏನೂ ಇಲ್ಲ. ಬಹಳ ಸುಲಭವಾಗಿ ಈ ಸಂಖ್ಯೆಗಳನ್ನು ನಾವು ಬಳಸ್ಕೊಳ್ಳುವಂತಹ ರೀತಿ ನೀತಿಗಳನ್ನು ತಿಳ್ಕೊಂಡ್ಬಿಟ್ರೆ ಎಲ್ಲ ಸಂಖ್ಯೆಗಳು ಕೂಡ ಅದ್ಭುತವಾಗಿ ಕೆಲಸಕ್ಕೆ ಬರ್ತದೆ.